Astro Puja ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಈ ಕಾರ್ಯಕ್ರಮದಲ್ಲಿ ಮೃಗಾಂಕ ರಾಶಿಚಕ್ರ ಉಪವಿಭಾಗದಲ್ಲಿ ಈಗ ಕರ್ಕಾಟಕ ರಾಶಿಯವರ ಸೆಪ್ಟೆಂಬರ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ಸ್ವಲ್ಪ ವಿಶ್ಲೇಷಣೆಯನ್ನು ಮಾಡೋಣ. ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳಿನಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಮತ್ತು ಎರಡನೇ ಮನೆಯಲ್ಲಿ ಸಂಚಾರ ಮಾಡತಕ್ಕಂಥ ಶುಕ್ರ, ಎರಡು ಮತ್ತು ಮೂರನೇ ಮನೆಯಲ್ಲಿ ಸಂಚಾರ ಮಾಡತಕ್ಕಂಥ ರವಿ ಮತ್ತು ಬುಧ, ಮೂರು ಮತ್ತು ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡತಕ್ಕಂಥ ಕುಜ ಪ್ರಮುಖವಾಗಿರತಕ್ಕಂಥ ಗ್ರಹ ಸಂಚಾರಗಳು ಇವಾಗಿರುತ್ತವೆ. ಶುಕ್ರ ನಿಮ್ಮ ರಾಶಿಯಲ್ಲಿ ಇದ್ದಾಗ ಎಕ್ಸಲೆಂಟ್ ಆಗಿರುವಂಥ ರಿಸಲ್ಟ್ಸ್ನ ಪಡ್ಕೊಳ್ತೀರಾ, ಏನೂ ತೊಂದರೆ ಇಲ್ಲ. ಕೂತ್ ಕಡೆ ಎಲ್ಲ ಕೆಲಸಗಳು ಸಹ ಸರಾಗವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಒಂದು ಫೋನ್ ಕಾಲು, ಒಂದು ಮೆಸೇಜು, ನಿಮಗೇನು ಬೇಕೋ ಎಲ್ಲವೂ ಸಹ ಸ್ವಿಗ್ಗಿ ಝೊಮ್ಯಾಟೊನಲ್ಲಿ ಡೆಲಿವರಿ ಆಗಿರೋ ಪ್ರಕಾರವಾಗಿ ಪ್ರತಿಯೊಂದು ಸಹ ನೀವಿದ್ದ ಕಡೆಗೆ ಬಂದುಬಿಡ್ತಾ ಇರುತ್ತೆ, ಅನುಕೂಲಕರವಾಗಿರುತ್ತೆ. ಹದಿನೈದು ದಿನಗಳ ನಂತರ ಶುಕ್ರ ಎರಡನೇ ಮನೆಗೆ ಹೋಗ್ತಾನೆ. ಆಗಲೂ ಅಷ್ಟೇ ಏನೂ ತೊಂದರೆಗಳಿರೋದಿಲ್ಲ ನಿಮಗೆ. ನಿಮ್ಮ ಜೊತೆಯಲ್ಲಿರತಕ್ಕಂಥ ವ್ಯಕ್ತಿಗಳು ಇನ್ನಷ್ಟು ನಿಮಗೆ ಸಪೋರ್ಟಿವ್ ಆಗ್ತಾರೆ, ಅವರೆಲ್ಲರೂ ಸಾಕಷ್ಟು ಬೆಂಬಲಗಳನ್ನು ಸೂಚಿಸ್ತಾರೆ. ವಿಶೇಷವಾಗಿ ದೊಡ್ಡ ದೊಡ್ಡ ಸಂಸ್ಥೆಯಲ್ಲಿ ಉನ್ನತವಾದ ಹುದ್ದೆಯಲ್ಲಿರತಕ್ಕಂಥ ವ್ಯಕ್ತಿಗಳಿಗೆ ನಿಮ್ಮ ಐಡಿಯಾಲಜಿಗಳು ಏನಿರುತ್ತೆ, ನಿಮ್ಮ out of the box thoughts ಅನ್ನತಕ್ಕಂಥದ್ದು ಏನಿರುತ್ತೆ, ಇದೆಲ್ಲದಕ್ಕೆ ಅನೂಹ್ಯವಾದಂಥ ಒಂದು ಪ್ರತಿಸ್ಪಂದನೆ, ಸಕಾರಾತ್ಮಕವಾದಂಥ ಒಂದು ಪ್ರತಿಕ್ರಿಯೆ ನಿಮ್ಮ ಸಹೋದ್ಯೋಗಿಗಳಿಂದ ಮತ್ತು ನಿಮ್ಮ ಸಬಾರ್ಡಿನೇಟ್ಸಿಂದ ನಿಶ್ಚಯವಾಗಿ ಬರುವಂಥ ಒಂದು ಸಾಧ್ಯತೆ ಇರುತ್ತೆ. ತುಂಬ ಚೆನ್ನಾಗಿದೆ. ಇನ್ನು ರವಿ ಮತ್ತು ಬುಧ ಎರಡನೇ ಮನೆಯಲ್ಲಿ ಕೇತುಯುಕ್ತನಾಗಿದ್ದಾಗ ಮಾತ್ರ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅಷ್ಟೇ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಯಲ್ಲಿ ಕೆಲಸಗಳನ್ನು ಮಾಡಬೇಕಾದಾಗ, ಓಡಾಡಬೇಕಾದಾಗ ಸ್ವಲ್ಪ ಜಾಗ್ರತೆಯಿಂದ ಇರಿ. ಸೊ ಅಸಡ್ಡೆತನ ಅಥವಾ ನಿರ್ಲಕ್ಷ್ಯ ಅಥವಾ ಅವರ ಸ್ಥಾನಕ್ಕೆ ಕಡಿಮೆ ಮಾಡಿ ಮಾತನಾಡ್ತಕ್ಕಂಥ ಒಂದು ಗುಣ ಬೇಡ. ಅದೇ ಪ್ರಕಾರ ಹಣಕಾಸು ವ್ಯವಹಾರಗಳು ಮತ್ತು ಸ್ವಲ್ಪ ಇನ್ವೆಸ್ಟ್ಮೆಂಟ್ಗಳಿಗೆ ಸಂಬಂಧಪಟ್ಟ ಹಾಗಲೂ ಅಷ್ಟೇ ಸ್ವಲ್ಪ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಂತರ ಮುನ್ನುಗ್ಗಿ, ಏಕಾಏಕಿ ಯಾವುದಂದರೆ ಅದರಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಕುಜ ನಿಮಗೆ ಮೂರನೇ ಮನೆಯಿದ್ದಾಗ ಅದ್ಭುತವಾದ ಫಲಿತಾಂಶಗಳನ್ನು ಕೊಡ್ತಾನೆ. ವೆಹಿಕಲ್ ಇನ್ಶೂರೆನ್ಸ್ ಆಗಿರ್ಬೋದು, ಅಥವಾ ಮಾರ್ಟ್ಗೇಜ್ ರಿಲೇಟೆಡ್ ವರ್ಕ್ ಆಗಿರ್ಬೋದು, ಅಥವಾ ಈ ಪ್ರಾಪರ್ಟಿ ರಿಲೇಟೆಡ್ ವರ್ಕ್ಸ್ ಆಗಿರ್ಬೋದು, ಇವೆಲ್ಲವೂ ಅಷ್ಟೇ ತುಂಬ ಸರಾಗವಾಗಿ ನಡ್ಕೊಂಡು ಹೋಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಅದೇ ಕುಜ ನಾಲ್ಕನೇ ಮನೆಗೆ ಬಂದಾಗ ತಿಂಗಳಿನ ಎರಡನೇ ಭಾಗದಲ್ಲಿ ಮಾತ್ರ ಜಾಗ್ರತೆಯಿಂದ ಇರಬೇಕಾಗತ್ತೆ. ಮನಸ್ಸಿನಲ್ಲಿ ಏನೋ ಒಂದು ರೀತಿಯಾದಂಥ ಕಸಿವಿಸಿ, ಒಂದು ರೀತಿಯಾದಂಥ ಒಂದು ತಲ್ಲಣ ನಿಮ್ಮನ್ನು ಕಾಡತಕ್ಕಂಥ ಸಾಧ್ಯತೆ ಇರುತ್ತೆ. ಯಾವುದೋ ಹಿಂದೆ ನಡೆದು ಹೋಗಿರತಕ್ಕಂಥ ಸಂಘಟನೆ ಅದನ್ನು ನೆನೆಸ್ಕೊಂಡು ನೀವು ನೆಮ್ಮದಿನ ಹಾಳು ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗುತ್ತೆ ಈ ವಿಚಾರದಲ್ಲಿ. ಇನ್ನು ವಿಶೇಷವಾಗಿ ನೀವು ಗಮನ ಹರಿಸಬೇಕಾಗಿರತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿ ಸಂಭವಿಸ್ತಾ ಇರತಕ್ಕಂಥ ಚಂದ್ರಗ್ರಹಣ. ಈ ಚಂದ್ರಗ್ರಹಣ ಕರ್ಕಾಟಕ ರಾಶಿಯವರಿಗೆ ಬಹಳ ಕ್ರೂರವಾಗಿರೋದ್ರಿಂದ ಮೊದಲನೆಯದಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಶಿವಮೊಗ್ಗ ಜಿಲ್ಲೆಯಲ್ಲಿ ಶನೈಶ್ಚರ ಸ್ವಾಮಿಯ ಸನ್ನಿಧಾನದಲ್ಲಿ ಆಸ್ಟ್ರೋ ಪೂಜಾ ಸಂಸ್ಥೆ ನಡೆಸ್ತಾ ಇರತಕ್ಕಂಥ ಈ ಒಂದು ಗ್ರಹಣ ಶಾಂತಿ ಹೋಮದಲ್ಲಿ ಭಾಗವಹಿಸಿ ಆ ಗ್ರಹಣದ ಒಂದು ದೋಷದಿಂದ ನೀವು ಹೊರಗಡೆ ಬರೋದಕ್ಕೆ ಇದು ನಿಮಗೆ ಅನುಕೂಲವಾಗುತ್ತೆ.
ಇನ್ನು ವಿಶೇಷವಾಗಿ ನೀವು ಧಾರಣೆ ಮಾಡ್ಕೋಬೇಕಾಗಿರತಕ್ಕಂಥ ಪದಾರ್ಥಗಳ ಬಗ್ಗೆ ನಾವು ಗಮನ ಹರಿಸಿದ್ದಾದಲ್ಲಿ ಒಂದು ಶುದ್ಧವಾದಂಥ ಸ್ಫಟಿಕ ಮಾಲೆ ಅಥವಾ ವೈಜಯಂತಿ ಮಾಲೆ ಆಸ್ಟ್ರೋ ಪೂಜಾ ಸಂಸ್ಥೆಯ ವತಿಯಿಂದ ಇದು ನಿಮಗೆ ಲಭ್ಯ ಲಭ್ಯವಾಗುತ್ತೆ. ಇದನ್ನು ಎನರ್ಜೈಸ್ ಮಾಡಿಸಿ, ಆಕ್ಟಿವೇಟ್ ಮಾಡಿಸಿ, ನಿಮ್ಮ ನಕ್ಷತ್ರಕ್ಕೆ ಅನುಕೂಲಕರವಾಗಿ ಇದನ್ನು ಧಾರಣೆಯನ್ನು ಮಾಡಿಕೊಳ್ಳಿ, ಒಳ್ಳೆಯ ಫಲಿತಾಂಶವನ್ನು ಪಡ್ಕೊಳ್ತೀರಾ. ಆಸ್ಟ್ರೋ ಪೂಜಾ ಡಾಟ್ ಕಾಮ್ ವೆಬ್ಸೈಟನ್ನು ಸಂದರ್ಶಿಸಿ ಅಥವಾ ನಿಮ್ಮ ತೆರೆಯ ಮೇಲೆ ಕಾಣ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ.